Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ recipe ಬಂದು ಬಾಳೆ ಹೂ ಇಲ್ಲ ಬಾಳೆ ಪೂಂಬೆಯನ್ನು ಉಪಯೋಗಿಸಿಕೊಂಡು ಒಂದು ಅದ್ಭುತವಾದ ಒಂದು ರೊಟ್ಟಿಯನ್ನು ಮಾಡುವ. ಈ ರೊಟ್ಟಿಯನ್ನು ಬೆಣ್ಣೆ ಜೊತೆ ತಿಂದ್ರಂಟಲ್ಲ, ಅದರ ಒಂದು ಮಜನೇ ಬೇರೆ. ಅಷ್ಟೊಂದು ಆರೋಗ್ಯದಾಯಕವಾದ ಒಂದು recipe ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, recipe ಗೆ ಏನೆಲ್ಲ ಸಾಮಗ್ರಿ ಬೇಕು ಅಂತ ನೋಡಿಕೊಂಡು ಬರೋ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ.
ಇಲ್ಲಿ ತಣ್ಣೀರು ಇಟ್ಕೊಂಡಿದ್ದೇನೆ. ಅದಕ್ಕೆ ಈಗ ಒಂದು ಸ್ವಲ್ಪ ಮಜ್ಜಿಗೆ ಹಾಕೊಳ್ಳೋ, ಹುಳಿ ಮಜ್ಜಿಗೆ. ಮಜ್ಜಿಗೆ ಹಾಕ್ಕೊಂಡ್ರೆ ಉಂಟಲ್ಲ, ಒಗರುಂಟಲ್ಲ, ಬಾಳೆ ದಿಂಡಲ್ಲಿರುವ ಒಗರು ಬಿಡ್ತದೆ. ಆ ಕನೇರು ಅಂತ ಹೇಳ್ತೇವಲ್ಲ, ಅದೆಲ್ಲ ಚೆನ್ನಾಗಿ ಬಿಡ್ತದೆ. ಇಲ್ಲಾಂದ್ರೆ ಸ್ವಲ್ಪ ಪಲ್ಯ ಎಲ್ಲ ಮಾಡುವಾಗ ಸ್ವಲ್ಪ ಕಹಿ ಬರ್ತದೆ. ಅದಕ್ಕೋಸ್ಕರ ಈ ಮಜ್ಜಿಗೆಯಲ್ಲಿ ಹಾಕಿ ಇಡುದು.
ಈಗ ಈ ಪೂಂಬೆ ಮಧ್ಯದ ದಿಂಡನ್ನು ತೆಗೆಯುವ. ದಿಂಡನ್ನು ತೆಗೆದ್ರೆ ಉಂಟಲ್ಲ ನಮಗೆ ಬಿಡಿ ಬಿಡಿ ಆಗ್ತದೆ. ಹಾಗೆ ಈ ದಂಡನ್ನು ತೆಗೆದ ನಂತರ ಕಟ್ ಮಾಡಿಕೊಳ್ಳುವ, ಸಪೂರಾಗೆ ಕಟ್ ಮಾಡಿಕೊಂಡು ಮಾಡಬೇಕು. ಇಲ್ಲಿ ನಾವು ಮಜ್ಜಿಗೆ ಹಾಕಬೇಕು ಅಂತ ಏನಿಲ್ಲ, ಬಿಸಿ ನೀರಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕೂಡ ಇದನ್ನು ಹಾಕಿಟ್ಟು ಒಗರನ್ನು ತಗೊಳ್ಬೋದು. ನಾನಿಲ್ಲಿ ಮಜ್ಜಿಗೆ ಹಾಕಿದ್ದೇನೆ, ಸುಲಭ ಆಗ್ತದೆ. ಹಾಗೆ ನೋಡಿ, ಇಲ್ಲಿ ಸಪೂರ ಸಪೂರ ಕಟ್ ಮಾಡಿ ಹೀಗೆ ಅಡ್ಡಕ್ಕೆ ಕೂಡ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ನಾವು ಕದಳಿ ನೇಂದ್ರಕ್ಕೆಲ್ಲಾದರೆ ಅಷ್ಟೊಂದು ಒಗರು ಇರುವುದಿಲ್ಲ. ಬಾಕಿ ಬಾ ಇದು ಗಾಳಿ ಬಾಳೆ ಎಲ್ಲ ಉಂಟಲ್ಲ, ಅದೆಲ್ಲಾದ್ರೂ ಒಂದು ಸ್ವಲ್ಪ ಜಾಸ್ತಿ ಒಗರಿರ್ತದೆ, ಅದನ್ನು ಮಾಡ್ಲಿಕ್ಕೆ ಮಾಡಲಿಕ್ಕಾಗೋದಿಲ್ಲ. ಹಾಗೆ ಎಲ್ಲ ಕಟ್ ಮಾಡಿ ನೋಡಿ, ಸ್ವಲ್ಪ ಹೊರಗೆ ಸ್ವಲ್ಪ ಬೆಳೆದಿರ್ತದಲ್ಲ, ಅದನ್ನು ಈ ರೀತಿ ಕಟ್ ಮಾಡಿಕೊಂಡ್ರೆ ಆಯಿತು. ಇದನ್ನು ನಾವು ಈ ಹಿಟ್ಟು ಇದಕ್ಕೆ ಸೇರಿಸ್ಕೊಳ್ಳೋದು ಬೇಡ. ಇದನ್ನು ನಾವು ಬೇಕಾದರೆ ಪಟ್ ಚಟ್ನಿ ಅಥವಾ ಪಲ್ಯ ಏನಾದರೂ ಮಾಡಿಕೊಳ್ಬೋದು. ಹಾಗೆ ಸೈಡಿನ ದಂಡನ್ನು ಕೂಡ ತೆಗೆಯುವ, ತೆಗೆದು ಇದನ್ನು ಕೂಡ ಹಾಗೆ ಸಪೂರ ಸಪೂರಕ್ಕೆ ಕಟ್ ಮಾಡಿಕೊಂಡ್ರೆ ಆಯಿತು.
ಇಲ್ಲಿ ನೋಡಿ, ಕೊಚ್ಚಿ ಮಜ್ಜಿಗೆ ನೀರಲ್ಲಿ ಹಾಕಿಟ್ಟಂಥ ಪೂಂಬೆ ಇದು. ನೋಡಿ ಹೇಗೆ ಕಲ್ಲರ್ ಡಾರ್ಕ್ ಆಗಲಿಲ್ಲ ನೋಡಿ, ಲೈ ಹೇಗೆ ವೈಟ್ ವೈಟ್ ಉಂಟು ನೋಡಿ. ಇದನ್ನೀಗ ನಾವು ಹಿಂಡಿ ತೆಗೆಯುವ. ಹಿಂಡಿ ಒಂದು ಪಾತ್ರಕ್ಕೆ ಹಾಕ್ಕೊಂಡ್ರೆ ಆಯಿತು. ಹೀಗೆ ಜಾಲರಿಗೆ ಇದನ್ನು ಪೂರ್ತಿ ಹಿಂಡಿ ತೆಗಿಬೇಕು. ಇಲ್ಲಿ ಬೆಳ್ತಿಗಕ್ಕಿಯನ್ನು ಎರಡು ಗಂಟೆ ನೆನೆ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಈಗ ಮಿಕ್ಸರ್ ಜಾರಿಗೆ ಹಾಕಿ ಇಟ್ಟುಕೊಂಡಿದ್ದೇನೆ. ಈಗ ಅದಕ್ಕೆ ತೆಂಗಿನಕಾಯಿಯನ್ನು ಸೇರಿಸಿಕೊಳ್ಳುವ. ತೆಂಗಿನಕಾಯಿ ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು. ಹಾಗೆ ರುಚಿಗೆ ಒಂದು ಸ್ವಲ್ಪ ಹುಳಿ ಹಾಕಿಕೊಳ್ಬೇಕಾಗ್ತದೆ. ಕಾಲು ಟೀ ಸ್ಪೂನ್ನಷ್ಟು ಅರಶಿನ ಹುಡಿ, ಒಂದು ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಮತ್ತು ಜೀರಿಗೆ ಪೌಡ್ರು ಮಿಕ್ಸ್ ಮಾಡಿ ಹುಡಿ ಹುಡಿ ಮಾಡಿ ಇಟ್ಟಂಥದ್ದು, ಒಂದು ಎರಡು ಟೀ ಸ್ಪೂನ್ನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು, ಇದು ನಾನು ಊರ ಮೆಣಸು ಮತ್ತು ಬ್ಯಾಡಗಿ ಮೆಣಸು ಹಾಕಿ ಇಟ್ಟುಕೊಂಡದ್ದು, ಎರಡು ಸ್ಪೂನ್ ಅಷ್ಟು ಹಾಕಿಕೊಳ್ಳುವ. ರುಚಿಗೆ ಉಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನಯವಾಗಿ ರುಬ್ಬಿಕೊಂಡು ಬರುವ. ಈಗ ನಾವು ರುಬ್ಬಿದಂಥ ಹಿಟ್ಟನ್ನು ಬೌಲಿಗೆ ಹಾಕ್ಕೊಳ್ಳುವ.
ರುಬ್ಬಿದಂಥ ಹಿಟ್ಟಿಗೆ ನಾವು ಈಗ ಕೊಚ್ಚಿಕೊಂಡಂಥ ಬಾಳೆಯ ಹೂವನ್ನು ಹಾಕುವ, ಬಾಳೆ ಪುಂಬೆಯನ್ನು. ಇಲ್ಲಿ ಹಿಟ್ಟಿನ ಅಂಶ ಕಡಿಮೆ, ಈ ಇದುಂಟಲ್ಲ ಬಾಳೆಯ ಪೂಂಬೆ, ಇದು ಜಾಸ್ತಿ ಬೇಕಾಗ್ತದೆ. ಒಮ್ಮೆ ಚೆನ್ನಾಗಿ ಕಲಸಿಕೊಳ್ಳುವ. ಇವಾಗ ಇದಕ್ಕೆ ಕಟ್ ಮಾಡಿದಂಥ ಒಂದು ದೊಡ್ಡ ಸೈಜಿನ ಈರುಳ್ಳಿ ಮತ್ತು ಕರಿಬೇವನ್ನು ಕೂಡ ಹಾಕ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಕೊನೆಗೆ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಎಣ್ಣೆಯನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇಷ್ಟಾದರೆ ಸಾಕು. ಇನ್ನು ನಾವು ಇದನ್ನು ರೊಟ್ಟಿ ತಟ್ಟಿಕೊಳ್ಳುವ. ರೊಟ್ಟಿ ತಟ್ಟಿ ಕಾಯಿಸ್ಕೊಂಡ್ರೆ ಆಯಿತು. ಇಲ್ಲಿ ನೋಡಿ ಬಾಳೆ ಎಲೆ ತಗೊಂಡಿದ್ದೇನೆ. ಬಾಳೆ ಎಲೆ ಬಾಡಿಸ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಎಣ್ಣೆ ಹಚ್ಚಿಕೊಂಡಿದ್ದೇನೆ. ಎಣ್ಣೆ ಹಚ್ಚಿ ಹಿಟ್ಟು ತಗೊಳ್ಳುವ. ಹಿಟ್ಟು ತಗೊಂಡು ತೆಳ್ಳಗೆ ಒತ್ತಿಕೊಂಡ್ರೆ ಆಯಿತು, ಹೀಗೆ ತಟ್ಟಿಕೊಂಡ್ರೆ ಆಯಿತು. ಕಾವಲಿಯನ್ನು ಕೂಡ ಕಾಯಲಿಕ್ಕೆ ಇಟ್ಟಿದ್ದೇನೆ. ಈಗ ಕಾವಲಿಗೆ ನಾವು ಇದನ್ನು ಹಾಕಿಕೊಂಡ್ರೆ ಆಯಿತು. ಕಾವಲಿಗೆ ಹಾಕಿಕೊಳ್ಳುವ. ಹಾಕಿ ಮುಚ್ಚಳ ಮುಚ್ಚುವ. ಇವಾಗ ನೋಡುವ ರೊಟ್ಟಿ ಬಾಳೆಲ್ಲ ನೋಡಿ ಎದ್ದು ಬರ್ತದೆ. ಈಗ ಮೇಲಿಂದ ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಹಾಕಿ ಎರಡು ಬದಿ ಕೂಡ ಕಾಯಿಸ್ಕೊಂಡ್ರೆ ಆಯಿತು. ನೋಡಿ ಬೇಕಾದರೆ ಮುಚ್ಚಿಡುವ. ಈಗ ಮೇಲಿಂದ ಕೂಡ ಒಂದು ಸ್ವಲ್ಪ ಎಣ್ಣೆ ಹಾಕ್ತಿದ್ದೇನೆ. ಹಾಕಿ ಇನ್ನೊಂದು ಸಲ ಮಗುಚಿ ಹಾಕಿ ಬೇಯಿಸ್ಕೊಳ್ಳ. ನೋಡಿ ನಮ್ಮ ರೊಟ್ಟಿ ಈಗ ಬೆಂದಿದೆ. ಇಷ್ಟಾದರೆ ಸಾಕು. ಎರಡು ಸೈಡು ಕೂಡ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನೊಂದು ಪ್ಲೇಟ್ಗೆ ತೆಗೆಯುವ. ಎಲ್ಲವನ್ನು ಕೂಡ ಇದೇ ರೀತಿ ಮಾಡಿದ್ರೆ ಆಯಿತು.
ಸ್ನೇಹಿತರೆ, ರೊಟ್ಟಿ ಮಾಡೋ ವಿಧಾನ ನೋಡಿದ್ರಲ್ಲ, ರೊಟ್ಟಿ ಮಾಡೋದು ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ. ನಾನು ಹೊಸ ವೀಡಿಯೋ ಅಥವಾ recipe ಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.